ಇಷ್ಟು ವರ್ಷ ನಮ್ಮ ಧರ್ಮವನ್ನ ನಾಶ ಮಾಡಬೇಕು, ನಮ್ಮ ಮಠಮಂದಿರಗಳನ್ನ ಸುಟ್ಟು ಭಸ್ಮ ಮಾಡಬೇಕು, ನಮ್ಮ ದೇವಸ್ಥಾನಗಳನ್ನ ನಾಶಗೊಳಿಸಬೇಕು, ನಮ್ಮ ಗ್ರಂಥಗಳನ್ನ ನಾಶಗೊಳಿಸಬೇಕು, ನಮ್ಮ ಆಚರಣೆಗಳನ್ನ ಮಣ್ಣಲ್ಲಿ ಮಣ್ಣಾಗಿಸ್ಬೇಕಂತ ನಮ್ಮ ಮೇಲಾದ ದಾಳಿಗಳು ಒಂದೆರಡಲ್ಲ ಸ್ವಾಮಿ. ಬ್ರಿಟಿಷರ ರಾಣಿಯರನ್ನ ನೆನಪಿಸ್ಕೊಳ್ಳಿ, ಯಾವ ಭಾವಚಿತ್ರ ಕಣ್ಣಿಗೆ ಬರುತ್ತೆ? ಅಲಂಕಾರ ಮಾಡಿಕೊಂಡು ಕೈಯಲ್ಲೊಂದು ಗುಲಾಬಿ ಹಿಡ್ಕೊಂಡು ತನ್ನ ಅಂತಃಪುರಕ್ಕೆ ಸೀಮಿತವಾಗಿ ಕೂತಿರುವಂತ ಹೆಣ್ಣು ಮಗಳ ಭಾವಚಿತ್ರ ನಮಗೆ ನೆನಪಾಗ್ಬೋದು. ಅದೇ ನಾನು ಈ ಕ್ಷಣ ಒಮ್ಮೆ ಭಾರತದ ರಾಣಿಯರನ್ನ, ಹಿಂದೂ ಧರ್ಮದ ಹೆಣ್ಣು ಮಕ್ಕಳನ್ನ ನೆನಪಿಸ್ಕೊಳ್ಳಿ ಅಂದ್ರೆ ನಮ್ ಕಣ್ಮುಂದೆ ಯಾವ ಭಾವಚಿತ್ರ ಬರುತ್ತೆ? ಅಲಂಕಾರ ಮಾಡಿ ವಜ್ರ ವೈಡೂರ್ಯಗಳನ್ನು ತೊಟ್ಟು ಕೈಲಿ ಗುಲಾಬಿ ಹಿಡ್ಕೊಂಡು ಅರಮನೆ ಅಂತಃಪುರಕ್ಕೆ ಸೀಮಿತವಾಗಿ ಕೂತಿರುವಂತ ಹೆಣ್ಣು ಮಕ್ಕಳ ಭಾವಚಿತ್ರ ನೆನಪಾಗೋದಿಲ್ಲ. ಬದಲಿಗೆ ಕಚ್ಚೆ ಸೀರೆ ತೊಟ್ಟು ಕೈಲಿ ಬಿಚ್ಚುಗತ್ತಿ ಹಿಡಿದು ತ್ಯಾಕರೆಯ ಕತ್ತನ್ನ ಕತ್ತರಿಸಿ ತನ್ನ ಅಗಸಿ ಬಾಗ್ಲಿಟ್ಟನ್ನೇ ತಾಕಿ ತಾಕತ್ತಿದ್ರೆ ನನ್ನ ವಿರುದ್ಧ ಯುದ್ಧಕ್ಕೆ ಬನ್ನಿ ಅಂತ ಗರ್ಜಿಸಿದಂತ ಕಿತ್ತೂರಿನ ರಾಣಿ ಚೆನ್ನಮ್ಮನಂತ ಹೆಣ್ಣು ಮಕ್ಕಳು ನಮಗೆ ನೆನಪಾಗ್ತಾರೆ. ಮನೆ ಹೆಣ್ಣು ಮಕ್ಕಳು ಮಾತ್ರ ಅಲ್ಲ, ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ, ಹಿಂದೂ ಧರ್ಮದಲ್ಲಿ ಹುಟ್ಟಿರುವಂತ ಪ್ರತಿಯೊಬ್ಬ ಹಿಂದೂ ಹಣೆಗೆ ಕುಂಕುಮ, ವಿಭೂತಿ, ತಿಲಕ, ಗಂಧ, ಚಂದನ, ಭಂಡಾರ, ಕರಿಗಂಧ ಏನೋ ಒಂದು ನಮ್ಮ ಪರಂಪರೆಗೆ ಅನುಸಾರವಾಗಿ ಒಂದಲ್ಲ ಒಂದು ಧಾರ್ಮಿಕ ಸಂಕೇತ ಹಣೆಗೆ ಧರಿಸಿರಲೇಬೇಕು. ಯಾಕೆ? ಅದು ನಮ್ಮ ಸ್ವಾಭಿಮಾನ. ಕವಿಗಳ ಬರೀತಾರಲ್ಲ, ये है देखो राजपूताना नाज से तलवारों पे, इसने अपना जीवन काटा भर्जी तीर कटारों पे, कूद पड़ी थी या हजारों पद्मिनी अंगारों पे, इस मिट्टी का कण कण गहरा कुर्बानी की गाथा, इस मिट्टी से तिलक करो ये धरती है बलिदानों की. ಅರ್ಥಾತ್ ನಮ್ಮ ಮೇಲಾದಂತ ಸಾವಿರಾರು ವರ್ಷಗಳ ದಾಳಿಗಳ ನಂತರವೂ, ನೂರಾರು ಜನಾಂಗಗಳ ಆಕ್ರಮಣಗಳ ನಂತರವೂ, ಅಸಂಖ್ಯ ಕಷ್ಟ ನಷ್ಟಗಳ ನಡುವೆಯೂ ಇವತ್ತಿಗೂ ತಲೆ ಎತ್ತಿ ತಲವೆತ್ತಿ ನಿಂತಿರುವಂತ, ಮೃತ್ಯುವನ್ನು ಮಣಿಸಿ ಬದುಕ್ತಿರುವಂತ ಮೃತ್ಯುಂಜಯ ಸನಾತನ ಹಿಂದೂ ಧರ್ಮದ ಕ್ಷತ್ರಿಯ ಪರಂಪರೆ ಸಂಕೇತ ಉತ್ತರಾಧಿಕಾರಿಯಾಗಿ ನಾನೊಬ್ಬ ಹಿಂದೂ ಇವತ್ತಿಗೂ ಜೀವಂತವಾಗಿದ್ದೀನಿ ಅಂತ ಜಗತ್ತಿಗೆ ಸಾರಿ ಸಾರಿ ಹೇಳ್ಕೊಳ್ಳುವಂತ ಸ್ವಾಭಿಮಾನದ ಸಂಕೇತ ಅದು. ಹಣೆಗೆ ವಿಭೂತಿ ಬಳಿತೀವಿ ನಾವು, ಭಸ್ಮವನ್ನ ತೆಗೆದು ಹಣೆಗೆ ಇಟ್ಕೊಂಡಂತವ್ರು ನಾವು. ಯಾಕೆ ಭಸ್ಮ? ಭಸ್ಮ ಯಾವುದರ ಸಂಕೇತ? ಸಾವಿನ ಸಂಕೇತ, ನಾಶದ ಸಂಕೇತ. ಜಗತ್ತಿನ ಸಮಸ್ತ ಸೃಷ್ಟಿ ಪ್ರಕೃತಿ ಕೊನೆಗೊಂದು ದಿನ ಆಗ್ಲಿಕ್ಕಿರೋದು ನಾಶವೇ ಅಂತ ನಂಬಿದವರು. ಜಗತ್ತಿನ ಏಕಮಾತ್ರ ಸತ್ಯ ಅದು ಸಾವು. ಯಾವ ಸಾವನ್ನ ನೋಡಿದ್ರೆ ಜಗತ್ತೇ ಭಯ ಬಿದ್ದು ಬೆನ್ ತಿರುಗಿಸಿ ಓಡುತ್ತೋ ಆ ಸಾವನ್ನ ಹುಡುಕಿಕೊಂಡು ಹೋಗಿ ಅದರ ಸಂಕೇತವಾಗಿರುವಂತ ಭಸ್ಮವನ್ನ ತೆಗೆದು ಹಣೆಗೆ ಬೆಳ್ಕೊಂಡಂತವ್ರು ನಾವು. ರುದ್ರಾಭಿಷೇಕದ ಸಂದರ್ಭದಲ್ಲಿ ಮೃತ್ಯುವೇ ಸ್ವಾಹ, ಮೃತ್ಯುವೇ ಸ್ವಾಹ, ಮೃತ್ಯುವೇ ಸ್ವಾಹ ಅಂತ ಮೃತ್ಯುವನ್ನೇ ಆವಾಹನೆ ಮಾಡಿ ಆ ಮೃತ್ಯುವಿಗೆ ಅರ್ಪಿಸಿದ ರಸವನ್ನು ಆರಾಧಿಸಿದಂತವ್ರು ನಾವು. ತ್ರಿಪುಂಡ ಧಾರಣೆ ಅಂತ ಹೇಳ್ತಾರೆ. ಮೂರಾಕಾರದಲ್ಲಿ ಹಣೆಗೆ ಬೆಳೆಯೋದು. ಯಾಕೆ ಮೂರಾಕಾರದಲ್ಲಿ ವಿಭೂತಿ?
ಹಣೆಗಚ್ಚೋದು. ಮೂರು ಲೋಕಗಳಲ್ಲೂ, ಮೂರು ಕಾಲಗಳಲ್ಲೂ, ಮೂರು ಸ್ಥಿತಿಗಳಲ್ಲೂ, ಮೂರು ಪರಿಸ್ಥಿತಿಗಳಲ್ಲೂ, ಮೂರು ಲಯಗಳಲ್ಲೂ, ಮೂರು ಪ್ರಳಯಗಳಲ್ಲೂ ನಿನ್ನನ್ನ ರಕ್ಷಣೆ ಮಾಡುವಂತ ಯಾವುದಾದ್ರೂ ಶಕ್ತಿ ಜಗತ್ತಿನಲ್ಲಿದ್ರೆ ಅದು ನಾನೊಬ್ಬ ನಿಂತಿದ್ದೀನಿ ಅಂತ ಆ ಮರುಳ ಸಿದ್ದೇಶ್ವರ ದೇವರು, ಆ ಈಶ್ವರ ನಮಗೆ ಕೊಟ್ಟಂತ ಪ್ರಮಾಣದ ಸಂಕೇತ ಹಣೆಗೆ ಧರಿಸುವಂತ ತ್ರಿಪುಂಡ ಧಾರಣೆ, ಮೂರಾಕಾರದ ವಿಭೂತಿ, ಅದು ಅವರ ರಕ್ಷಣೆಯ ಸಂಕೇತ. ಈ ಸಂಸ್ಕಾರವನ್ನ ಮುಂದಿನ ಪೀಳಿಗೆಗೆ ನಾವು ತಿಳಿಸಿಕೊಟ್ಟು ಹೋಗ್ಲಿಲ್ಲ ಅಂದ್ರೆ ಇನ್ಯಾರು ತಿಳಿಸ್ಕೊಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಧಾರ್ಮಿಕ ಸಂಕೇತ ನಾನ್ ಧರಿಸ್ಕೊಂಡು ಓಡಾಡಿಲ್ಲ, ಇನ್ಯಾರು ಧರಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ದೇವಸ್ಥಾನಗಳಿಗೆ ನಾನು ಬರ್ಲಿಲ್ಲ, ಇನ್ಯಾರು ಬರ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನಮ್ಮ ಧಾರ್ಮಿಕ ಸಭೆನಲ್ಲಿ ನಾನು ಭಾಗವಹಿಸ್ಲಿಲ್ಲ, ಇನ್ಯಾರು ಭಾಗವಹಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಮಠ ಮಂದಿರಗಳ ಕಾರ್ಯಕ್ಕೆ ನಾನು ಶ್ರಮ ವಹಿಸ್ಲಿಲ್ಲ, ಇನ್ಯಾರು ಶ್ರಮಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ಧರ್ಮದ ಕೆಲಸಗಳಿಗೆ ನಾನು ಸಮಯ ಕೊಡ್ಲಿಲ್ಲ, ಇನ್ಯಾರು ಸಮಯ ಕೊಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಧರ್ಮದ ಗ್ರಂಥಗಳನ್ನ ನಾನು ಅಧ್ಯಯನ ಮಾಡ್ಲಿಲ್ಲ, ಇನ್ಯಾರು ಅಧ್ಯಯನ ಮಾಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಪರಂಪರೆ ನಾನು ತಿಳ್ಕೊಳ್ಳಿಲ್ಲ, ಇನ್ಯಾರು ತಿಳ್ಕೊಳ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನಲ್ಲಿ ಹರಿತಿರುವಂತ ರಕ್ತದ ಪರಿಚಯ ನನಗಾಗ್ಲಿಲ್ಲ, ಇನ್ಯಾರು ಮಾಡ್ಕೊಳ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಆಚರಣೆಗಳನ್ನ ನಾನು ಆಚರಿಸ್ಲಿಲ್ಲ, ಇನ್ಯಾರು ಆಚರಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಧಾರ್ಮಿಕ ಸಂಸ್ಕಾರ ಮುಂದಿನ ತಲೆಮಾರಿಗೆ ನಾನು ಹೇಳ್ಕೊಟ್ಟಿಲ್ಲ, ಇನ್ಯಾರು ಹೇಳ್ಕೊಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಧರ್ಮದ ಹಿರಿಮೆ ನನ್ನ ಮನೆ ಮಕ್ಕಳಿಗೆ ನಾನು ತಿಳಿಸಿಕೊಡ್ಲಿಲ್ಲ, ಇನ್ಯಾರು ತಿಳಿಸ್ಕೊಡ್ತಾರೆ? ಸ್ವಾಮಿ, ಹಿಂದೂ ಧರ್ಮದಲ್ಲಿ ಹಿಂದುವಾಗಿ ಹುಟ್ಟಿ ಹಿಂದೂ ಧರ್ಮ ರಕ್ಷಣೆಗೆ ನಾನು ನೀವುಗಳು ಮುಂದೆ ಬರ್ಲಿಲ್ಲ, ಇನ್ಯಾರು ಮುಂದೆ ಬರ್ತಾರೆ? ಇನ್ಯಾರು ನಮ್ ಧರ್ಮ ರಕ್ಷಣೆ ಮಾಡ್ತಾರೆ? ಇನ್ಯಾರು ನಮ್ ಪರಂಪರೆಯನ್ನು ಉಳಿಸ್ತಾರೆ? ಬೇರೆ ಯಾರು ಬರೋದಿಲ್ಲ. ಇಲ್ಲಿ ಕೂತಿರುವಂತ ನನ್ನ ನಿಮ್ಮ ಜನ್ಮ ಸಿದ್ಧ ಜವಾಬ್ದಾರಿ ನಮ್ಮ ಪರಂಪರೆ ರಕ್ಷಣೆ. ನಾವೇ ಮುಂದೆ ಬರಬೇಕು, ನಾವೇ ನಮ್ಮ ಪರಂಪರೆ ಆಚರಣೆಗಳನ್ನು ಉಳಿಸಬೇಕು, ನಾವೇ ಅದನ್ನು ಮುಂದಿನ ಪೀಳಿಗೆಗೆ ತಲುಪಿಸಿ ಹೋಗ್ಬೇಕು. ಆದ್ರೆ ಹಿಂದೂ ಪೋಷಕರ ಪ್ರಶ್ನೆ ಇದೆಯಲ್ಲ, ನಮ್ಮ ಮಕ್ಳು ಯಾಕೆ ದೇವಸ್ಥಾನಕ್ಕೆ ಬರಬೇಕು? ನಮ್ಮ ಮಕ್ಳೇನಕ್ಕೆ ಭಜನೆಗಳನ್ನ ಹಾಡಬೇಕು? ನಮ್ಮ ಮಕ್ಕಳಿಗೆ ಏನಕ್ಕೆ ವಚನಗಳು, ಭಜನೆಗಳು, ದಾಸರ ಸಾಹಿತ್ಯಗಳು, ರಾಮಾಯಣ, ಮಹಾಭಾರತ? ನಮ್ಮ ಮಕ್ಕಳನ್ನ ಕಾನ್ವೆಂಟ್ ಕಳಿಸ್ತೀವಿ, ಲಕ್ಷ ಲಕ್ಷ ಫೀಸ್ ಕಟ್ತೀವಿ. ನಮ್ಮ ಮಕ್ಕಳು ಚೆನ್ನಾಗಿ ಇಂಗ್ಲಿಷ್ ಅಲ್ಲಿ ಮಾತಾಡಿದ್ರೆ ಸಾಕು ನಮಗೆ, 40-50 ಸಾವಿರ ಸಂಬಳ ತಗೊಂಡು ಜೀವನದಲ್ಲಿ ಸೆಟ್ಲ್ ಆದ್ರೆ ಸಾಕು, ಇದಕ್ಕಿಂತ ಏನಿದೆಯಪ್ಪ ದೇಶ ಧರ್ಮ ಕಟ್ಕೊಂಡು ನಮ್ಮ ಮಗು ಏನು ಅಂತ ಹಿಂದೂ ಪೋಷಕರದ್ದೇ ಪ್ರಶ್ನೆ. ಯಾಕೆ ಮಕ್ಕಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಬರಬೇಕು? ಯಾಕೆ ಮಕ್ಕಳಿಗೆ ಧಾರ್ಮಿಕ ಸಂಸ್ಕಾರ ಅಂದ್ರೆ ದೇಶೋದ್ಧಾರಕ್ಕಲ್ಲ ಸ್ವಾಮಿ, ಧರ್ಮೋದ್ಧಾರಕ್ಕೂ ಅಲ್ಲ, ಕನಿಷ್ಠ ಪಕ್ಷ ಸ್ವಾರ್ಥಕ್ಕೋಸ್ಕರ. ಕೆಲವು ತಿಂಗಳುಗಳ ಹಿಂದೆ ನಮ್ಮದೇ ಕರ್ನಾಟಕದ ಬೆಳಗಾವಿ ಆಸ್ಪತ್ರೆಯಲ್ಲಿ ವೃದ್ಧರೊಬ್ರು ದುರಾದೃಷ್ಟವಶಾತ್ ತೀರ್ಕೊಂಡಿದ್ರು. ಆಸ್ಪತ್ರೆಯವರೆಲ್ಲ ಪೊಲೀಸರಿಗೆ ಫೋನ್ ಮಾಡಿದ್ರು, ನಮ್ಮ ಆಸ್ಪತ್ರೆಯಲ್ಲಿ ವೃದ್ಧರು ತೀರ್ಕೊಂಡಿದ್ದಾರೆ, ಇಷ್ಟು ದಿನ ಅವ್ರನ್ನ ನೋಡ್ಕೊಂತಿದ್ದಂತ ಹುಡುಗ ಪರಾರಿಯಾಗಿದ್ದಾನೆ ಸರ್, ಫೋನ್ ಮಾಡಿದ್ರೆ ಫೋನ್ ಎತ್ತಿದ್ದ ಇಲ್ಲ, ಏನ್ ಮಾಡ್ಬೇಕು ಬಂದು ನೋಡಿ. ಆರಕ್ಷಕರು ಪೊಲೀಸರೆಲ್ಲ ಆಸ್ಪತ್ರೆಗೆ ಧಾವಿಸಿ ಬಂದ್ರು. ಆ ವೃದ್ಧರ ಡಾಕ್ಯುಮೆಂಟ್ಸ್ ಎಲ್ಲವನ್ನು ಆಸ್ಪತ್ರೆಯವರನ್ನು ತೆಗೆಸ್ಕೊಂಡ್ರು, ಅವರ ಅಡ್ರೆಸ್ ಹುಡ್ಕೊಂಡು ಹೋಗಿ ಅಕ್ಕಪಕ್ಕದ ಮನೆಯವರ ಹತ್ರ ಕೇಳಿದ್ರು, ನಿಮ್ ಪಕ್ಕದ ಮನೆಯಲ್ಲಿದ್ದ ವೃದ್ಧರಮ್ಮ ಆಸ್ಪತ್ರೆಯಲ್ಲಿ ತೀರ್ಕೊಂಡಿದ್ದಾರೆ, ಅವರಿಗೆ ಮಕ್ಕಳು, ಮೊಮ್ಮಕ್ಕಳು, ಕುಟುಂಬಸ್ಥರು, ನೆಂಟರು, ಸಂಬಂಧಿಕರು, ಮನೆಯವರಂತನಾದ್ರೂ ಜಗತ್ತಿನಲ್ಲಿ ಯಾರಾದ್ರೂ ಇದ್ದಾರಾ?
ಅಕ್ಕಪಕ್ಕದ ಮನೆಯವರು ಸಹಜವಾಗಿ ಉತ್ತರ ಕೊಟ್ರು, ಹೌದು ಸರ್, ಅವ್ರಿಗಿಬ್ರು ಮಕ್ಕಳಿದ್ದಾರೆ, ಆದ್ರೆ ಒಬ್ಬ ಮಗ ಅಮೆರಿಕದಲ್ಲಿದ್ದಾನೆ, ಮತ್ತೊಬ್ಬ ಮಗಳು ಕೆನಡಾದಲ್ಲಿದ್ದಾಳೆ ಸರ್, ಇಬ್ರು ಮಕ್ಕಳು ವಿದೇಶ. ಸರಿ, ಇಬ್ರು ಮಕ್ಕಳು ಫೋನ್ ನಂಬರ್ ತೆಗೆಸ್ಕೊಂಡು ಪೊಲೀಸರು ಫೋನ್ ಮಾಡಿ ಮಕ್ಕಳಿಗೆ ವಿಷಯ ತಲುಪಿಸ್ತಾರೆ, ಭಾರತದಲ್ಲಿದ್ದಂತ ನಿಮ್ಮ ತಂದೆ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದವರು ತೀರ್ಕೊಂಡಿದ್ದಾರಮ್ಮ, ದಯವಿಟ್ಟು ವಾಪಸ್ ಭಾರತಕ್ಕೆ ಬನ್ನಿ, ನಿಮ್ ತಂದೆ ಅಂತ್ಯ ಸಂಸ್ಕಾರ ಮುಗಿಸ್ಕೊಂಡು ಹೋಗಿ. ಮಗ ಅಮೆರಿಕ, ಮಗಳು ಕೆನಡಾ, ಇಬ್ಬರು ಮಕ್ಕಳು ಫೋನ್ ನಲ್ಲಿ ಪೊಲೀಸರಿಗೆ ವಾಪಸ್ ಉತ್ತರ ಕೊಡ್ತಾರೆ, ವಿದೇಶದಿಂದ ಭಾರತಕ್ಕೆ ಬರುವಷ್ಟು ಪುರ್ಸೊತ್ ನಮಗಿಲ್ಲ, ನಮ್ಮಪ್ಪನ ಶವ ತಗೊಂಡು ಎಲ್ಲಾದ್ರೂ ಬಿಸಾಡಿ ಅಂತ. ಯೋಚನೆ ಮಾಡಿ ನನ್ನ ನೆಚ್ಚಿನ ಬಂಧುಗಳೇ, ನಮ್ಮದೇ ಕರ್ನಾಟಕದ ಬೆಳಗಾವಿಯಲ್ಲಿ ಕೆಲವು ತಿಂಗಳುಗಳ ಹಿಂದೆ ನಡೆದಂತ ಘಟನೆ. ಯಾಕಿಂತ ಘಟನೆಗಳು ಸಮಾಜದಲ್ಲಿ ಘಟಿಸ್ತಿದ್ದಾವೆ? ಯಾಕಿಂತ ಸಂದರ್ಭಗಳು ಮತ್ತೆ ಮತ್ತೆ ನಮ್ಮ ಎದುರಾಗ್ತಿದೆ? ಕಾರಣ ಇಷ್ಟೇ, ಮನೆಯಲ್ಲಿ ಸಂಸ್ಕಾರದ ಕೊರತೆ. ಅದೇ ಮನೆ ಮಕ್ಕಳಿಗೆ ಶಾಲೆ ಶಿಕ್ಷಣದ ಜೊತೆ ಜೊತೆಗೆ 5ನೇ ತರಗತಿಯಿಂದ ರಾಮಾಯಣ, 10ನೇ ತರಗತಿಯಿಂದ ಮಹಾಭಾರತ, 12ನೇ ತರಗತಿಯಿಂದ ಭಾಗವತ, ಇಡೀ ಜೀವನಕ್ಕೆ ಬೇಕಾದಷ್ಟು ವಚನಗಳು, ಭಜನೆಗಳು, ಭಗವದ್ಗೀತೆ ಶ್ಲೋಕಗಳನ್ನ ಮಕ್ಕಳ ಬಾಯಿಂದ ಹೇಳಿಸಿ ಹೇಳಿಸಿ ಬೆಳೆಸಿ ಸಾಕು. ಆ ಮಕ್ಕಳು ತಮ್ಮ ಕೊನೆ ಉಸಿರಿರೋವರೆಗೂ ನಿಮ್ಮನ್ನ, ಅಂದ್ರೆ ತಂದೆ ತಾಯಿಂದರನ್ನ ದೇವರ ಸ್ಥಾನದಲ್ಲಿಟ್ಟು ನಿಮ್ಮ ಪಾದ ಪೂಜೆ ಮಾಡ್ತಾ ಬರ್ತಾರೆ. ಕಾರಣ ನನ್ನ ಧರ್ಮ ಮಕ್ಕಳಿಗೆ ಹೇಳ್ಕೊಡುತ್ತೆ ಮಾತೃ ದೇವೋಭವ ಪಿತೃ ದೇವೋಭವ ಅನ್ನೋ ಸಂಸ್ಕಾರವನ್ನ. ಆ ಸಂಸ್ಕಾರ ಸ್ವಾರ್ಥಕ್ಕೋಸ್ಕರನಾದ್ರೂ ನಮ್ಮ ಮನೆ ಮಕ್ಕಳಿಗೆ ನಾವು ನೀಡ್ಲಿಲ್ಲ ಅಂದ್ರೆ ಇನ್ಯಾರು ನೀಡ್ತಾರೆ? ಸ್ವಾರ್ಥ ಕಾರಣಕ್ಕೋಸ್ಕರನಾದ್ರೂ ಮನೆಯ ಮಕ್ಕಳ ಧಾರ್ಮಿಕ ಸಂಸ್ಕಾರ ತುಂಬುವಂತ ನಿಟ್ಟಿನಲ್ಲಿ ಮನೆ ಪೋಷಕರು ಜಾಗೃತರಾಗಬೇಕು. ದೇವಸ್ಥಾನ ಮಠ ಮಂದಿರಗಳ ಜೊತೆ ನಿರಂತರ ನಮ್ಮ ಮಕ್ಕಳ ಸಂಪರ್ಕವನ್ನು ಒದಗಿಸಬೇಕು. ನಮ್ಮ ಮಕ್ಕಳಿಗೆ ಮನೆಯಲ್ಲಿ ಧಾರ್ಮಿಕ ಸಂಸ್ಕಾರದ ಕಾರಣಕ್ಕೋಸ್ಕರನಾದ್ರೂ ಧರ್ಮ ಗ್ರಂಥಗಳನ್ನು ಓದಿಸಬೇಕು. ತದ್ವಾರ ಮನೆ ಮನೆಗಳಲ್ಲಿ ಧರ್ಮದ ಜಾಗೃತಿಯನ್ನ ಮಾಡಬೇಕು. ಮಾಡುವ ಕೆಲಸ ಪೋಷಕರದ್ದು. ಮನೆ ಮಕ್ಕಳಿಗೆ ಯಾವ ಮಟ್ಟದ ಧರ್ಮ ಜಾಗೃತಿ ತುಂಬಿಸಿರಬೇಕು, ತನ್ನ ಪರಿಚಯದ ಅರಿವಾಗಬೇಕು. ಯಾವುದು ನಮ್ಮ ಪರಿಚಯ? ಸನಾತನ ಹಿಂದೂ ಧರ್ಮದ ಹಿಂದೂಗಳ ಪರಿಚಯ ಯಾವುದು? ಪೂಜ್ಯನೇ ಅಟಲ್ ಬಿಹಾರಿ ವಾಜಪೇಯಿ ಅವರು ಬರೆದುಕೊಟ್ಟಂತ ಪರಿಚಯ. मैं शंकर का वह क्रोध लल कर सकता जग को क्षार क्षार, मैं डमरू का वह प्रणय खार ध्वनि जिसमें न शता भीषण संहार, मैं माँ दुर्गा का अट्टहास, मैं माँ काली का शस्त्राभ्यास, मैं यम की प्रलयंकारी पुकार, अगर अंतरतम की अग्नि से जगती में आग लगा दूं मैं, यदि दलकुटे जड़स्थल अंबर जड़ चेतन तो कैसा विस्मय। हिंदू तन मन ಹಿಂದೂ ಜೀವನ ರಗ ರಗ ಹಿಂದೂ ಮೇರಾ ಪರಿಚಯ ಅಂತ ಅಟಲ್ ಬಿಹಾರಿ ವಾಜಪೇಯಿ ಅವರು ಬರ್ಕೊಟ್ಟದ್ರಲ್ಲ, ಅದು ನಮ್ಮ ಪರಿಚಯ, ಅದು ಹಿಂದೂಗಳ ತತ್ವ. ಆ ಪರಿಚಯ ಮಕ್ಕಳಿಗೆ ತಿಳಿವಾದ ಮಟ್ಟಕ್ಕೆ ಮಕ್ಕಳಿಗೆ ಧರ್ಮದ ಸಂಸ್ಕಾರವನ್ನು ಕೊಡಿ. ಧರ್ಮದ ಉದ್ಧಾರಕ್ಕೆ ಉಳಿವಿಗಿರೋದು ಒಂದೇ ಒಂದು ಮಾರ್ಗ, ಅದು ಪರಶುರಾಮರು ಕೊಟ್ಟಂತ ಮಾರ್ಗ. ಅಗ್ರಸ್ಥೋ ಚತುರೋ ವೇದ ಪೃಷ್ಠತಂ ಶರಂ ಧನು ಇದಂ ಬ್ರಹ್ಮಮಿದಂ ಕ್ಷಾತ್ರಂ ಶಾಪಾದಪಿ ಶರಾದಪಿ. ಮಸ್ತಕದಲ್ಲಿ ಚತುರ್ವೇದಗಳ ಜ್ಞಾನಗಳು ತುಂಬಿದ್ದಾವೆ, ಬೆನ್ನಿನಲ್ಲಿ ಬಾಣಗಳ ಬತ್ತಳಿಗೆಗಳು ತುಂಬಿದ್ದಾವೆ. ವೈಚಾರಿಕವಾಗಿ ಯುದ್ಧ ಮಾಡ್ಲಿಕ್ಕೆ ಬರ್ತೀರಾ ಬನ್ನಿ, ಬ್ರಹ್ಮ ತೇಜಸ್ಸಿನಿಂದ ಎದುರಿಸ್ತೀವಿ. ನೇರ ನೇರ ನಿಂತು ಯುದ್ಧ ಮಾಡ್ಲಿಕ್ಕೆ ಬರ್ತೀರಾ ಬನ್ನಿ, ಕ್ಷಾತ್ರ ತೇಜಸ್ಸಿನಿಂದ ಎದುರಿಸ್ತೀವಿ. ಶಾಪಾದಪಿ ಶರಾದಪಿ, ಯಾವ ರೀತಿ ಬಂದ್ರು ರಾಷ್ಟ್ರ ಪರಂಪರೆ ರಕ್ಷಣೆಗೆ ನಾವು ಸಿದ್ಧಾಂತ ಪರಶುರಾಮರು ಅಂದಿನ ಕಾಲದಲ್ಲಿ ಕೊಟ್ಟಂತ ಕರೆ ಇವತ್ತು ಜೀವಂತ ಸಾಕ್ಷಿ ಆಗ್ತಿರೋದನ್ನು ಕಣ್ ತುಂಬಿಸ್ಕೊಳ್ಳುವಂತ ಕಾಲಘಟ್ಟದಲ್ಲಿ ನಾವೆಲ್ಲ ಬದುಕ್ತಿದ್ದೀವಿ. ನಮ್ಮ ಕಣ್ಣು ಮುಂದೆ ದುರಾದೃಷ್ಟವಶಾತ್ ಇತ್ತೀಚೆಗೆ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಅಮಾಯಕ ಹಿಂದೂಗಳ ನರಮೇಧವಾಯಿತು. ಅಮಾಯಕ ಹಿಂದೂಗಳು. ಪಾಕಿಸ್ತಾನ ಚೆನ್ನಾಗಿ ಗೊತ್ತಿತ್ತು. ಉರಿ ಸೆಕ್ಟರ್ ಮೇಲೆ ದಾಳಿ ಆದಾಗ ಭಾರತ ನಮ್ಮ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದೆ. ಪುಲ್ವಾಮಾದಲ್ಲಿ ದಾಳಿ ಆದಾಗ ಭಾರತ ನಮ್ಮ ಮೇಲೆ ಏರ್ ಸ್ಟ್ರೈಕ್ ಮಾಡಿದೆ. ಇವತ್ತು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ದಾಳಿ ಆಗಿದೆ, ಭಾರತ ಮತ್ತೆ ನಮ್ಮ ವಿರುದ್ಧ ಯುದ್ಧಕ್ಕೆ ನಿಲ್ಲುತ್ತೆ. ಪಾಕಿಸ್ತಾನ ಚೆನ್ನಾಗಿ ಗೊತ್ತಿತ್ತು. ಆದ್ರಿಂದಲೇ ಪಾಕಿಸ್ತಾನ ಯುದ್ಧಕ್ಕೂ ಸಜ್ಜಾಯಿತು. ಅಮೆರಿಕದಿಂದ ಫೈಟರ್ ಜೆಟ್ಗಳನ್ನ ಪಾಕಿಸ್ತಾನ ತರಿಸ್ಕೊಳ್ತು, ಟರ್ಕಿಯಿಂದ ಸೂಸೈಡ್ ಡ್ರೋನ್ಸ್ ಗಳನ್ನ ಪಾಕಿಸ್ತಾನ ತರಿಸ್ಕೊಳ್ತು, ಸ್ವೀಡಿಶ್ ಮೇಡದಂತೆ AWACS defence system ಅನ್ನು ತರಿಸ್ಕೊಳ್ತು. ಎಲ್ಲಾ ಶಸ್ತ್ರಾಸ್ತ್ರಗಳೊಂದಿಗೆ ಪಾಕಿಸ್ತಾನ ಯುದ್ಧಕ್ಕೆ ಸಜ್ಜಾಗಿ ಬಂತು. ನಮ್ ಭಾರತದ ಸೈನಿಕರು ರಣಾಂಗಣಕ್ಕಿಳಿದ್ರು. ರಷ್ಯಾದ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ತಯಾರು ಮಾಡಿಸಿ ಇಂಪೋರ್ಟ್ ಮಾಡಿಸಿಕೊಂಡಂತ S-400 defence system ನ ಜೊತೆಗೆ ಭಾರತದ ಸೈನಿಕರು ಯುದ್ಧಕ್ಕಿಳಿದ್ರು. ಇದಕ್ಕಿಂತ ಹೆಮ್ಮೆ ವಿಚಾರ, ಆಕಾಶ್ ತೀರ್ ಏರ್ ಡಿಫೆನ್ಸ್ ಸಿಸ್ಟಮ್ ನ ಜೊತೆಗೆ ಭಾರತದ ಸೈನಿಕರು ಯುದ್ಧಕ್ಕೆ ಬಂದ್ರು. ಆಕಾಶ್ ತೀರ್ ಏರ್ ಡಿಫೆನ್ಸ್ ಸಿಸ್ಟಮ್ ಬೇರೆ ಯಾವ ದೇಶದಿಂದಲೂ ತರಿಸ್ಕೊಂಡಿದ್ದಲ್ಲ, ಬದಲಿಗೆ 100% ಮೇಕ್ ಇನ್ ಇಂಡಿಯಾ ಮೆಟೀರಿಯಲ್ ಇಂದ ಹಿಡಿದು ಲೇಬರ್ ವರೆಗೂ ಸಂಪೂರ್ಣ ಭಾರತದಲ್ಲೇ ನಿರ್ಮಾಣವಾದಂತ ಇಂಡಿಜಿನಿಯಸ್ ಏರ್ ಡಿಫೆನ್ಸ್ ಸಿಸ್ಟಮ್. ನಮ್ ಸೈನಿಕರ ಹತ್ರ ಡಿಫೆನ್ಸ್ ಸಿಸ್ಟಮ್ ಗಳಿದ್ವು, ಸಮರ್ ಏರ್ ಡಿಫೆನ್ಸ್ ಸಿಸ್ಟಮ್ ಗಳಿದ್ರು, ನಾಗಾಸ್ತ್ರ ಸೂಸೈಡ್ ಡ್ರೋನ್ ಗಳಿದ್ವು. ಅವು ಕೂಡ 100% ಮೇಕ್ ಇನ್ ಇಂಡಿಯಾ. ಜಪಾನ್ ನಿಂದ ಇಂಪೋರ್ಟ್ ಮಾಡಿಸಿಕೊಂಡಂತ ಕಾಮಿಕಾಜೆ ಡ್ರೋನ್ ಗಳು ನಮ್ಮ ಸೈನಿಕರ ಹತ್ರ ಇದ್ವು. ಇಸ್ರೇಲ್ ನಿಂದ ತರಿಸ್ಕೊಂಡಂತ ಅರಬ್ ಡ್ರೋನ್ ಗಳು ನಮ್ಮ ಬಳಿ ಇದ್ವು. ಸ್ಕೈ ಸ್ಟ್ರೈಕರ್ ಸೂಸೈಡ್ ಡ್ರೋನ್ ಗಳು ನಮ್ಮ ಸೈನಿಕರ ಹತ್ರ ಇದ್ವು. ಸ್ಕೈ ಸ್ಟ್ರೈಕರ್ ಸೂಸೈಡ್ ಡ್ರೋನ್ಗಳು 100% ಮೇಕ್ ಇನ್ ಇಂಡಿಯಾ, ಅದರಲ್ಲೂ ಮೇಡ್ ಇನ್ ಕರ್ನಾಟಕ, ನಮ್ ಕರ್ನಾಟಕದಿಂದಲೇ ತಯಾರಾಗಿ ಹೋದಂತ ಸೂಸೈಡ್ ಡ್ರೋನ್ಗಳು. ನಮ್ಮ ಭಾರತದ ಸೈನಿಕರು ಇಡೀ ಆಪರೇಷನ್ ಸಿಂಧೂರದ ಸಂದರ್ಭಕ್ಕೆ ಇಸ್ರೋದೊಂದಿಗೆ ಲೈವ್ ಕೋಆರ್ಡಿನೇಷನ್ ಅನ್ನು ಸ್ವೀಕರಿಸ್ತಿದ್ರು. INS Vikrant ಜೊತೆಗೆ 36ಕ್ಕೂ ಹೆಚ್ಚು ಯುದ್ಧ ಹಡಗುಗಳು ವಿತ್ ಬ್ರಹ್ಮೋಸ್ ಮಿಸೈಲ್ ಲೋಡರ್ಗಳೊಂದಿಗೆ ನಾರ್ದರ್ನ್ ಅರೇಬಿಯಾ ಸೀನ ಪ್ಯಾಟ್ರೋಲಿಂಗ್ ಮಾಡ್ತಿದ್ವು. ಎಲ್ಲಾ ಶಸ್ತ್ರಾಸ್ತ್ರಗಳೊಂದಿಗೆ ಸಜ್ಜಾಗಿ ಬಂದಂತ ಭಾರತದ ಸೈನಿಕರು ರಣಾಂಗಣಕ್ಕೆ ಇಳಿದು ಒಂದೇ ಒಂದು ಹೊಡೆತಕ್ಕೆ ಪಾಕಿಸ್ತಾನ ಅಮೆರಿಕದಿಂದ ತರಿಸಿಕೊಂಡಂತ J-16 fighter ಜೆಟ್ಗಳನ್ನ ಭಸ್ಮಗೊಳಿಸಿದ್ರು. J-17 thunder fighter ಜೆಟ್ಗಳನ್ನ ಭಾರತದ ಸೈನಿಕರು ನಾಶಗೊಳಿಸಿದ್ರು. ಟರ್ಕಿ ಸೂಸೈಡ್ ಡ್ರೋನ್ಸ್ ಗಳನ್ನ ಭಸ್ಮಗೊಳಿಸಿದ್ರು. ಸ್ವೀಡಿಶ್ AWACS Saab 2000 defence system ಅನ್ನ ಭಾರತದ ಸೈನಿಕರು ಭಗ್ನಗೊಳಿಸಿದ್ರು. ಅವತ್ತು ಪಾಕಿಸ್ತಾನದ ಒಂದೇ ಒಂದು ಡಿಫೆನ್ಸ್ ಸಿಸ್ಟಮ್ ಕೆಲಸ ಮಾಡಲಿಲ್ಲ, ಒಂದೇ ಒಂದು ರಡಾರ್ ಸಿಸ್ಟಮ್ ರೆಸ್ಪಾಂಡ್ ಮಾಡಲಿಲ್ಲ. ಇಡೀ ಆಪರೇಷನ್ ಸಿಂಧೂರವನ್ನ ಭಾರತದ ಸೈನಿಕರು ಮುಂದುವರಿಸಿದ್ರು. 29 ನಿಮಿಷ 9 ಟೆರರ್ ಕ್ಯಾಂಪ್ಸ್ ಗಳ ಮೇಲೆ ದಾಳಿ, 70ಕ್ಕೂ ಹೆಚ್ಚು ಜನ ಭಯೋತ್ಪಾದಕರ ಸಂಹಾರ ಮಾಡಿ.
ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ನಗ್ತಾ ಇರಿ, ನಗಸ್ತಾ ಇರಿ. ಜೈ ಕರ್ನಾಟಕ.